ನಮಸ್ಕಾರ ಸ್ನೇಹಿತರೆ, welcome back to ಕಥೆ ದಿನಕ್ಕೊಂದು. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇಂದು ತೆನಾಲಿ ರಾಮನ ಮಗ ಗುಲಾಬಿ ಕದ್ದ ಕಥೆ. ವಿಜಯನಗರದ ಅರಸು ಕೃಷ್ಣದೇವರಾಯನಿಗೆ ಗುಲಾಬಿ ಹೂವುಗಳೆಂದರೆ ಪ್ರಾಣಕ್ಕಿಂತಲೂ ಅಧಿಕ ಪ್ರೀತಿ. ನಾನಾ ಬಗೆಯ ಸುಂದರ ಹೂವುಗಳಿಂದ ತುಂಬಿದ ಸುಂದರ ತೋಟವನ್ನು ನಿರ್ಮಿಸಿಕೊಂಡಿದ್ದ. ಒಂದು ದಿನ ರಾಜ ತೋಟದಲ್ಲಿ ವಿಹರಿಸುತ್ತಿದ್ದಾಗ ನಿತ್ಯ ಗುಲಾಬಿ ಹೂವುಗಳು ಕಳುವಾಗುತ್ತಿರುವ ಸಂದೇಹ ಉಂಟಾಯಿತು. ರಾಜಭಟರನ್ನು ಕರೆದು ಕಳ್ಳನನ್ನು ಹಿಡಿಯಲು ಸೂಚಿಸಿದ. ಮರುದಿನ ನಸುಕಿನಲ್ಲಿ ರಾಜಭಟರು ಹೂವು ಕದಿಯಲು ಬಂದ ಬಾಲಕನನ್ನು ಹಿಡಿದರು. ಆತ ಮತ್ಯಾರೂ ಅಲ್ಲ, ತೆನಾಲಿರಾಮನ ಪುತ್ರ. ರಾಜಭಟರು ಆ ಹುಡುಗನನ್ನು ಆಸ್ಥಾನದತ್ತ ಕರೆದುಕೊಂಡು ಹೋದರು. ಮೆರವಣಿಗೆ ರಾಮಕೃಷ್ಣರ ಮನೆಯ ಮುಂದೆ ಹೋಯಿತು. ತೆನಾಲಿ ರಾಮನ ಪತ್ನಿ ತನ್ನ ಪತಿಯಲ್ಲಿ ಗೋಗರೆದಳು. ಹೇಗಾದರೂ ಮಾಡಿ ಮಗನಿಗೆ ದಂಡನೆಯಾಗದಂತೆ ಕಾಪಾಡಿ ಎಂದಳು. ವಿಕಟಕವಿ ನಸುನಗುತ್ತಾ ಮಗನಿಗೆ ಕೇಳುವಂತೆ, ಬಾಯಿಯಿದ್ದರೆ ಬದುಕುತ್ತಾನೆ ಬಿಡು ಎಂದು ಹೇಳಿದ. ಅಪ್ಪ ಹೇಳಿದುದನ್ನು ಕೇಳಿಸಿಕೊಂಡ ಮಗ ಆ ವಾಕ್ಯವನ್ನೇ ಪುನಃ ಪುನಃ ಮನನ ಮಾಡಿಕೊಂಡ. ಎಷ್ಟಾದರೂ ಮೇಧಾವಿ ತಂದೆಯ ಪುತ್ರನಲ್ಲವೇ? ಕೆಲವೇ ನಿಮಿಷಗಳಲ್ಲಿ ಅವನಿಗೆ ಆ ವಾಕ್ಯದ ಅರ್ಥ ಹೊಳೆಯಿತು. ಆ ಕೂಡಲೇ ಆತ ಗುಲಾಬಿ ಹೂವಿನ ಒಂದೊಂದು ಪಕಳೆಗಳನ್ನು ಬಿಡಿಸಿ ತಿನ್ನಲಾರಂಭಿಸಿದ. ರಾಜನ ಆಸ್ಥಾನದ ಬಳಿ ಬರುವಷ್ಟರಲ್ಲಿ ಅವನ ಕೈಯಲ್ಲಿದ್ದ ಹೂವುಗಳೆಲ್ಲ ಅವನ ಹೊಟ್ಟೆ ಸೇರಿತ್ತು. ರಾಜಭಟರು ಆ ಬಾಲಕನನ್ನು ರಾಜನ ಮುಂದೆ ನಿಲ್ಲಿಸಿದರು. ಮಗು, ನೀನು ಕದ್ದಿದ್ದು ನಿಜವೇ ಎಂದು ರಾಜ ಪ್ರಶ್ನಿಸಿದ. ಬಾಲಕ ವಿನೀತನಾಗಿ ಇಲ್ಲವೆಂದು ನುಡಿದ. ನನ್ನನ್ನು ಶೋಧಿಸಿ ನೋಡಿ ಎಂದ. ರಾಜಭಟರು ಕಕ್ಕಾಬಿಕ್ಕಿಯಾದರು. ಅರೇ, ಹೂಗಳೆಲ್ಲ ಎಲ್ಲಿ ಹೋದವು ಅನ್ನುವಷ್ಟರಲ್ಲಿ ರಾಜನಿಗೆ ಕೋಪ ಬಂದು, ಸಾಕ್ಷಿ ಇಲ್ಲದೆ ಒಬ್ಬ ಬಾಲಕನನ್ನು ಹಿಡಿದು ತಂದಿದ್ದೀರಿ, ತೊಲಗಿ ಇಲ್ಲಿಂದ ಎಂದ. ತೆನಾಲಿರಾಮನ ಪುತ್ರ ಬಿಡುಗಡೆಯಾಗಿ ಮನೆಗೆ ಓಡಿದ. ಈ ಕಥೆ ತೆನಾಲಿರಾಮನ ಮನೋಭಾವವನ್ನು ಪ್ರತಿಬಿಂಬಿಸುತ್ತದೆ. ಶಕ್ತಿಗಿಂತ ಬುದ್ಧಿ ಮುಖ್ಯ ಎಂಬುದನ್ನು ಪುನಃ ದೃಢಪಡಿಸುತ್ತದೆ. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದ್ದೀರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.